ಇನ್ನು ಹೋಮ ಆದ ನಂತರ ಬಲಿಯನ್ನು ಕೊಡತಕ್ಕಂಥದ್ದು ನಮ್ಮ ನವರಾತ್ರಿಯಲ್ಲಿ ನಾವು ಕಂಡುಬರುತ್ತೆ. ಬಲಿಯನ್ನು ಮಾಡಬೇಕೋ ಮಾಡಬಾರದೋ ಅನ್ನತಕ್ಕಂಥದ್ದು ಮುಖ್ಯ ವಿಷಯ ಅಲ್ಲ. ಬಲಿಯನ್ನು ನಾವು ಸಾತ್ವಿಕವಾಗಿಯೂ ಮಾಡಲಿಕ್ಕೆ ಸಾಧ್ಯ. ಸಾತ್ವಿಕವಾಗಿ ಅಂದರೆ ಕುಂಬಳಕಾಯಿ ಬಲಿಯನ್ನು ಕೊಡಬಹುದು, ಪಿಷ್ಟ ಪಶುವನ್ನು ಕೊಡುವುದಕ್ಕೆ ಸಾಧ್ಯ ಇರುತ್ತೆ. ಆದರೆ ಮಾಂಸಾಹಾರವನ್ನು ತೆಗೆದುಕೊಳ್ಳತಕ್ಕಂಥವರು ನವರಾತ್ರಿಯಲ್ಲಿ ಪ್ರತ್ಯಕ್ಷ ಬಲಿಯನ್ನು ಕೊಡಬಹುದು ಅನ್ನತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಒಂದು ಬಲಿಯನ್ನು ಕೊಡುವುದರಿಂದ ಆ ಪ್ರಾಣಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗತ್ತೆ. ಒಂದು ಪ್ರಾಣಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗಬೇಕಾದರೆ ಹಲವು ಜನ್ಮಗಳನ್ನು ಎತ್ತಬೇಕಾಗುತ್ತೆ. ಈ ಒಂದು ಕುರಿ ಇದೆ ಅಂದರೆ ಅದು ಇವತ್ತಲ್ಲ ನಾಳೆ ಯಾರಾದರೂ ಅದನ್ನು ಕಡ್ದೇ ಕಡಿತಾರೆ. ಆದರೆ ಅದು ಸದ್ವಿನಿಯೋಗ ಆಗಬೇಕು, ದೇವಿಯ ಒಂದು ದೇವಿಗೆ ಅರ್ಪಣೆ ಆಗಬೇಕು ಅನ್ನತಕ್ಕಂತಹ ಸದುದ್ದೇಶದಿಂದ ಬಲಿಯನ್ನು ಕೊಟ್ಟರೆ ತಪ್ಪಿಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಅದನ್ನು ಆಹಾರವಾಗಿ ಸ್ವೀಕರಿಸುವುದಕ್ಕೋಸ್ಕರ ನೂರಾರು ಕೋಳಿಗಳನ್ನು ಕಳೀತಾ ಇರ್ತಾರೆ, ಅದಕ್ಕೆ ಯಾರೂ ಮಾತನಾಡುವುದಿಲ್ಲ. ಆದರೆ ಒಂದು ಪೂಜಾ ವಿಧಾನದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಆಚಾರದಲ್ಲಿ ಬಂದಿರತಕ್ಕಂಥದ್ದು ಬಲಿ ಕೊಟ್ಟಾಗ ಅದು ವಿಚಾರವಾಗಿ ಒಂದು ವಿವಾದವಾಗಿ ಪರಿವರ್ತನೆ ಆಗಿಬಿಡುತ್ತೆ. ಆದ್ದರಿಂದ ಈ ನವರಾತ್ರಿಯ ವಿಚಾರವನ್ನು ನಾವು ತೆಗೆದುಕೊಂಡಾಗ ಬಲಿಯನ್ನು ಕೊಡತಕ್ಕಂಥದ್ದು ಕೂಡ ಇದೆ. ಅದನ್ನು ಸಾತ್ವಿಕವಾಗಿ ಕೊಡಬಹುದು, ಪ್ರತ್ಯಕ್ಷವಾಗಿ ಅದನ್ನೇ ಆಹಾರವಾಗಿ ತೆಗೆದುಕೊಳ್ತಕ್ಕಂಥವರು ಕೂಡ ಕೊಡಬಹುದು. ಆದರೆ ಅದು ಅವರವರಿಗೆ ಬಿಟ್ಟಿರತಕ್ಕಂಥದ್ದು. ಈಗ ಕುಂಬಳಕಾಯಿ ಅಥವಾ ಪಿಷ್ಟ ಪಶು ಈ ರೀತಿಯಾಗಿ ಬಲಿದಾನವನ್ನು ಮಾಡತಕ್ಕಂಥದ್ದು ಮಹಾನವಮಿಯ ದಿವಸ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಹೀಗೆ ಇದು ನವರಾತ್ರಿಯಲ್ಲಿ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡತಕ್ಕಂತಹ ಹಲವು ಕ್ರಮಗಳನ್ನು ನಾವು ಹೇಳಿದ್ದೇವೆ.